ಹಾಯ್ ಫ್ರೆಂಡ್ಸ್, ಈಗ ಅಮ್ಮ ನೋಡ್ರಿ ಇದಕ್ಕೆ ಹೋಗ್ಯಾರಿ, ಮೀನಕ್ಕೆ ಹೋಗ್ಯಾರಿ. ಜಲ್ದಿನ ಇದ್ವಿ ನಾವು, ಅದು ತೊಳಿಬೇಕಂತ ಹೇಳಂದ್ರಿ. ಇವನ್ನೆಲ್ಲ ಬಾಕ್ಸ್ ಅವೆಲ್ಲ ತೊಳೆದಿಡ್ಬೇಕ್ರಿ ಮೀನದ್ದು. ನಮ್ಮ ಮನೆಯವರು ನಾನು ರೂಮ್ ತೊಳಿತೀನಿ ತಡಿ ಅಂತಂದು ಅವ್ರು ರೂಮ್ ತೊಳ್ಯಕ್ಕೆ ಹೋದ್ರೆ, ನಾನು ಇವು ಹಾಳಿ ಅವೆಲ್ಲ ತೊಳೆದಿಡ್ಬೇಕ್ರಿ. ಈಗ ಬರೋದ್ರೊಳಗೆ ಅವ್ರು ಇಷ್ಟೆಲ್ಲ ಒಗತಿ ಮಾಡ್ಕೊತಿರ್ತೀವಿ ಅಂತಂದು ಒಗತಿರೋದಿರೋದಿಲ್ಲ ತಂದ್ರೆ ಮುಗ್ದ ಹೋತ್ರಿ. ಮೀನದಂತ ಅದ್ರಾಗ ಇಲ್ಲದ್ದ ಇದ್ರಿಪ್ಪ. ಅದ್ರಾಗ ಏನೋ ಸಿಕ್ಕೊಂಡೈತ್ರಿ ಅಲ್ಲಿ ಹರಿ ಒಳಗೆ ರೀ, ಮತ್ತು ನೀರು ನಿಂತ್ಕೊಂತದ. ಅಷ್ಟು ತೆಗೆದು ಬಿಡ್ರಿ ಅದು ಹರಿ ಒಳಗೆ ಏನು ಇರ್ತೈತೆ ಅದನ್ನೆಲ್ಲ. ಅಂದ್ರೆ ನೀರು ನಿಂದ್ರಲ್ಲ. 2 ದಿನ ಆದ್ರೆ ಸಾಕ್ರಿ ಅದು ಮೀನದ್ದಲ್ರಿ, ಮೊದ್ಲು ವಾಸನೆ ಬರಾಕತ್ ಬಿಡ್ತೈತ್ರಿ. ಈಗ ಒಂದು ಬಾಕ್ಸ್ ಎಲ್ಲ ತೊಳೆದು ಕೊಡ್ತೀನಿ ರೀ ಅವ್ರ ಕೈಯಾಗ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ. ಇವಾಗೆಲ್ಲ ಅದು ರೂಮ್ ತೊಳೆದು ನಾನು ಜಳಕದ ಮಾಡಿ ಅಮ್ಮಗೆ ನೀರು ಹಾಕಿಟ್ಟಿದ್ರೆ, ಅಮ್ಮನ ಜಳಕ ಮಾಡಿದ್ರು. ಈಗ ಚಹಾ ಕುಡಿಯೋದು, ಚಹಾ ಹಾಕಿ ರೀ, ಚಹಾ ಕುಡಿಯಕತ್ರಿ. ಇಲ್ಲ ಆರಿಫನ ಬಂಡೆ ತಿಕ್ಕಿಲ್ರಿ, ಇದು ಕೊಂಟಾಡ್ರಿ ಓದಾಕ್ರಿ. ಆರಿಫ ಓದಾಕ ಹೋಗ್ಬರ್ತೀರಮ್ಮ? ಹೋಗಿ ಬರ್ರಿ, ಓದಕ್ಕೆ ಹೋಗ್ಬರ್ರಿ ಓದಾಕ. ನಮ್ಮ ಆರಿಫನ ಓದಕ್ಕೆ ಹೋದ್ಲರಿ, ಓದಕ್ಕೆ ಹೊಂಟಾಡ್ರಿ. ಆರಿಫನ ಬಾಂಡೆ ತಿಕ್ಕಿಟ್ಟು ಓದಕ್ಕೆ ಹೋಗಕತ್ರಿ. ಎಲ್ಲಿ ಹೋಗ್ಬೇಕು ಓದಕ್ಕೆ ಇವತ್ತು?
ಇಲ್ಲೇ ರೇಷನ್ ಅಂಗಡಿ ಐತಲ್ಲ, ಅಲ್ಲೇ ಅವ್ರದ್ದು.
ಹಾಂ ಹಾಂ, ಅಲ್ಲೇ ಹೋಗ್ಬೇಕನ? ಹೋಗಿ ಬರ್ರಿ ಹಂಗದ. ನಾನು ಅಮ್ಮ ನೀವು ಬರೋ ಮಟ್ಟ ಸೀರಿದ ಸೀರೆ ವ್ಯಾಪಾರ ಮಾಡಕತ್ತೀವಿ. ಪ್ಯಾಕ್ ಮಾಡಿ ಇಟ್ಟಿವಿ ರೀ.
ಸೀರೆ ಮಾರ್ತೇವೆ ನಾವು, ಒಂದು 20 ಸೀರೆ ಮಾರ್ತೇವೆ ಇವತ್ತು.
ಇದು ಪ್ಯಾಕ್ ಮಾಡಿದ್ರಮ್ಮ? ಅಡ್ರೆಸ್ ಬರಿತೀನಿ ತಡಿ ಮನೆ.
ಅಡ್ರೆಸ್ ಬರಿಬೇಕು ನೋಡಿ.
ಹ್ಞೂ, ಅಡ್ರೆಸ್ ಬರೀ. ಅದು ಮೊನ್ನೆ ಕಳಿಸ್ಬಿಟ್ಟಿರಿ, ಅದನ್ನ ಹುಡ್ಕಾಕತ್ತೀನಿ ಅವ್ರದ್ದು ನಾನು.
ಇಲ್ಲ, ಹೋಗೈತಲ್ಲ ಅದು.
ಹ್ಞೂ, ಕಳಿಸ್ಬಿಟ್ಟೀನಿ ನಾನು. ಅದ್ರಾಗ ಪ್ಯಾಕ್ ಮಾಡಿದ್ರೆ ಅದು ನೋಡಕತ್ತೀನಿ, ಇಲ್ಲ ಇಲ್ಲ ಅದು ಗಾಬರಿನೇ ಅದ ನಾನು ರೀ. ಮತ್ತು ಅವು ಚೀಟಿ ಕೊಟ್ಟಿರ್ತಾರಲ್ಲ ರೀ, ಅದ್ರಾಗ ಗೊತ್ತಾಕೈತಿ ಮಾವು. ನೋಡ್ರಿ, ಇನ್ನೂ ಇಷ್ಟಕ್ಕೊಂದು ಸಾರಿ ಅದಾವ ರೀ, ಮಸ್ತ್ ಮಸ್ತ್ ಡಿಸೈನಿನ ಅದಾವು.
ಡೈಲಿ ವರ್ಕಿನೂ ಅದಾವು.
ಇದು ನೋಡ್ರಿ, ಮರೂನ್ ಕಲರ್ ನೋಡ್ರಿ ಅದನ್ನ ಅಲ್ಲ.
ಭಾರಿ ಐತಿ, ಗಿಚ್ಚೈತಿ ಗಿಚ್ಚ.
ಇದು ನೋಡಿ, ಇದು ಹೆಂಗೈತಿ, ಎಷ್ಟು ಚಂದ ಕಾಕೈತಿ ನೋಡೋದು. ಹ್ಞೂ, ಅದ್ರಾಗ ಒಂದು ಹೋತು. ಹ್ಞೂ, ಇದು ಅದು ಸೇಮ್.
ಫುಲ್ ಶೈನಿಂಗ್ ಅದಾವ ಬಾರ್ಡ್ರ್.
ಇದು ಟಿಸು ಸೀರೆ ಒಳಗ್ರಿ ಇದು. ಇಲ್ಲ ನೋಡ್ರಿ, ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಾಕತ್ತೀರಿ. ಇದು ರವೆ ಐತ್ರಿಪ್ಪ. ಇದು ಮೊನ್ನೆ ಅಲ್ಲಿಗೆ ಗ್ಯಾರಿ ಹಾಕ್ಸಿದ್ನಲ್ರಿ, ಎಷ್ಟು ನುಚ್ಚಾಕ್ಬಿಡಾರ ನೋಡ್ರಿ ನಮ್ಮ ಗಿರಣಿ ಅಣ್ಣಾರು. ಹೇಳೇ ಬರ್ತೀನಿ ಅವ್ರಿಗೆ. ಅದೇ ಎಷ್ಟು ದಪ್ಪ ಹಾಕಿದ್ರು ಅಂತ ಹೇಳಿದ್ರೆ ಅಷ್ಟು ದಪ್ಪ ಹಾಕಿದ್ರು. ಅವತ್ತು ನಂಗೆ ಟೈಮ್ ಸಿಗಲಿಲ್ಲ ರೀ ವಾಪಸ್ ಹೋಗೋಕೆ. ಹಾಗಾಗಿ ಮುಂದೆ ಮುಂದಿಂದೆಲ್ಲ ರವೆ ತೆಗ್ದೆ ರೀ ಅದನ್ನ ಸಣ್ಗೆ ಹಿಡ್ದು. ಇನ್ನೂ ಹಾಕೀನಿ ರೀ, ಎಷ್ಟಕ್ಕೊಂದು ರವೆ ಹಾಕೀನಿ, ಇಟ್ಟು ಸ್ವಲ್ಪ ಬಂದೈತಿ ರವನ ಜಗ್ಗ ಬಂದ್ಬಿಟ್ಟತ್ರಿ ಅದು. ನೋಡ್ರಿ ಎಷ್ಟು ದಪ್ಪ ಹಾಕ್ಯಾರ ನೋಡ್ರಿ, ಸಣ್ಣ ರವೆ ಅಷ್ಟು ಹಾಕೀನಿ ರೀ. ಅದಕ್ಕೆ ಇದು ಕೆಡಿಸ್ಬಾರ್ದಲ್ರಿ, ಹಾಗಾಗಿ ಉಪ್ಪಿಟ್ಟು ಮಾಡೋಕೆ. ಗೋಧಿ ನೋಡ್ರಿ, ಗೋಧಿನ ಹಂಗದು ಉಪ್ಪಿಟ್ಟು ಮಾಡಿದ್ರಿ ಇದು. ಈಗ ಟೈಮ್ ನೋಡ್ರಿ ಅಲ್ಲೇ 4:20 ಬಂತ್ರಿ, 20 ಆಯ್ತು. ನಮ್ಮ ಮಾರಿಪ್ಪನ ಓದಕ್ಕೆ ಹೋಗಿದ್ಲು ಬಿಡು ಸಾಕು, ಓದಕ್ಕೆ ಹೋಗಿದ್ರು. ಓದಕ್ಕೆ ಹೋಗಿ ಬಂದ್ಲು. ಬಂದಮೇಲೆ ಇವತ್ತು ನಮ್ಮ ಇವಂದ್ರಿಪ್ಪ, ನಮ್ಮ ಸುಲ್ತಾನಂದ ಬರ್ತಡೇ ಐತ್ರಿ.
ನಮಗೂ ಭಾಳ ಖುಷಿ ಆಕೈತಿ ಒಂದು ಇವತ್ತು ಬರ್ತಡೇ ಇದ್ದಿದ್ದು. ಹಾಗಾಗಿ ನಾವು ಏನು ಖುಷಿ ಮಾಡ್ತೀವಿ ಸಣ್ಣ ಸಣ್ಣದ್ರೊಳಗೆ ನಾವೇನು ಖುಷಿ ಪಡ್ತೀವಿ, ಅವನು ನಮ್ಮ ಜೋಡಿ ಖುಷಿ ಪಡ್ತಾನೆ ರೀ. ನಮಗೇನಾದ್ರೂ ಸ್ವಲ್ಪ ನಾವೇನಾದರೂ ಬೇಜಾರು ಮಾಡ್ಕೊಂಡ್ವಿ ಅಂದ್ರೆ ಅವನು ಬೇಜಾರು ಮಾಡ್ಕೊಂಡಿರ್ತಾನೆ ರೀ. ಅಂಥ ಹುಡುಗ ರೀ ಅವನು. ಅವ್ರ ಮಾಮು ಅಂದ್ರೆ ನಮ್ಮ ಮನೆಯವ್ರು ಏನರ ಅಂದ್ರೆ ಅಂತೇಳಿ ಏ ಮಾಮು ಅಂತನ್ರಿ. ನಮ್ಮ ಮನೆಯವ್ರು ಅಂತಾರೆ, ಹುಲಿ ಮಸ್ತ್ ಸಾಕಿಬಿಡು ನಿಮ್ಮ ಮನೆ ಒಳಗೆ ಅಂತೇಳಂದು, ಮನೆ ಒಳಗೆ ಹುಲಿ ಮಸ್ತ್ ಸಾಕಿ ನೀನು ಅಂತ ಅಂತಾರೆ ಅವ್ರು. ಹ್ಞೂ ರೀ ನೋಡ್ರಿ ಮತ್ತು ಹುಲಿ ಹೆಂಗದನ್ರಿ ಅಂತಿರ್ತೀನಿ ರೀ ನಾನು. ಹಾಗಾಗಿ ಇವತ್ತು ಆ ಹುಲಿದು ಇವತ್ತು ಬರ್ತಡೇ ಐತ್ರಿಪ್ಪ. ನನ್ನ ಕಡೆಯಿಂದ ಅವನಿಗೆ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ನು 100 ಕಾಲ ಚೆನ್ನಾಗಿ ನಗು ನಗುತ್ತಾ ಇರ್ರಿ.
ಎಲ್ಲಾರು ವಾಟ್ಸಪ್ ಒಳಗೆ ಮೆಸೇಜ್ ಮಾಡ್ಯಾರ ಮಮ್ಮಿ.
ಎಲ್ಲರೂ ವಾಟ್ಸಪ್ನೊಳಗೆ, ಹಾಂ ವಾಟ್ಸಪ್ನೊಳಗೆ ಸ್ಟೇಟಸ್ ಒಳಗೆ ಇಟ್ಟದಂತೆ ನಮ್ಮ ಮಾರಿಪ್ಪ, ಎಲ್ಲರೂ ಮೆಸೇಜ್ ಮಾಡ್ರಂತ್ರಿ.
ಎಲ್ಲಾರ್ಗು thank you.
Thank you ರೀಪ, thank you so much ರೀ. ಈಗ ಅವ್ನ್ದು ಬರ್ತಡೇ ಐತೆ ಅಂತಂದಾಗ ಅವ್ರ ಮಾಮು ಇದು ತೊಗೊಂಬಂದಾರಿ, ಚಿಕನ್ ತೊಗೊಂಬಂದಾರಿ. ಅವ್ನಿಗೇನು ಇಷ್ಟ ಅಂದ್ರೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಸುಲ್ತಾನ. ಹಂಗಾಗಿ ಇವತ್ತು ಒಂದು ಇಷ್ಟದ ಪ್ರಕಾರ ನಾವು ಬಿರಿಯಾನಿ ಮಾಡಾಕತ್ತೀವಿ. ನನ್ನ ಸಣ್ಣ ಮಗಳು ಮಾಡ್ತಾಳೆ ರೀ ಬಿರಿಯಾನಿ, ಆಕೆ ಮಸ್ತ್ ಮಾಡ್ತಾಳೆ ರೀ. ಈಕೆ ದೊಡ್ಡ ಮಗಳು ಅದೆಲ್ಲ ಹೆಚ್ಚೋದು ಮಾಡೋದು ಮಾಡಿಕೊಡ್ತಾಳೆ ರೀ ಈಕಿಗೆ.
ತಲೆ ನೋವಾತೈತಿ.
ತೆಲ್ಲು ಸಾಕೈತೆ. ಅವು ಬಿಡ ತಿಂತಿರಲ್ಲ, ಜಾಸ್ತಿ ಬಿಡ ತಿನ್ನಬಾರ್ದಮ್ಮ. ಬಿಡ ನೀವು ಹಂಗೆ ಚಲೋ ಮಾಡ್ಕೊತೀರನ ಅಂದ್ರೆ ದೇವ್ರದ್ದು ಇಲ್ಲ ಅಂತ ಹೇಳಂಗಿಲ್ಲ. ಒಂದು ತಿಂದ್ಬಿಟ್ರೆ ಮಾತು ಮುಗ್ದೋತು. ನೀವು ಹಂಗೆ ತಿನ್ನೋದು ತಿನ್ನೋದು ಬಿಡೋಣ ತಿನ್ಬಾರ್ದು, ಅದು ಪಿತ್ತ ಜಾಸ್ತಿ ಆಗುತ್ತೆ.
ಮತ್ತ ಒಂದ ತಿಂತೇವಿ.
ಅದಕ್ಕೆ ಬೇಡ್ಕೊಂಡು ಒಂದು ತಿಂದ್ಬಿಟ್ರೆ ಮುಗ್ದು ಹೋತು. ಈಗ ಉಳ್ಳಾಗಡ್ಡಿ ಹೆಚ್ಚಾಕತ್ತೀನಿ ನೀನು, ನೀ ಬಿಡು, ನಾನೆಲ್ಲ ಹೆಚ್ಚ್ತೀನಿ ಅವ್ನು. ಅರಿಪ ಬಿಟ್ಬಿಡಮ್ಮ, ನಾ ಎಲ್ಲ ಹೆಚ್ಚ್ತೀನಿ ಬಿಡು.
ಬ್ಯಾಡ ತಡಿವ.
ಅರ್ಶಿಯ ಮಾಡ್ತೇನೆ ಬಿರಿಯಾನಿ.
ಹಾ.
ಹಾಂ ಅಮ್ಮ ಮಾಡಿ. ಎಷ್ಟೈತೆ ನೋಡಿ ಚಿಕನ್, ಎಷ್ಟು ತೊಗೊಂಬಂದಾರ? ಹೆಚ್ಚಿಗೆ ಬಂದಿಲ್ಲ ಖಾಲಿದವ್ರಿಗೆ ಒಂದಿಷ್ಟು.
1 ಕೆಜಿ ಇರ್ಬೋದು. ಅರ್ಧ ಕೆಜಿ.
ಅರ್ಧ ಕೆಜಿ ತಂದಾರನ?
ತೋರಿಸಲೇ. ಮಾಲೂಮ.
ಇಲ್ಲ ಆರಿಫ ನೋಡ್ರಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡು ಕರಿಯಾಕತ್ಲರಿ ಅವನು. ಅವನ್ನ ಗ್ರೇವಿಗೆ ಹಾಕಾಕ್ಬೇಕು ಮತ್ತು ಇದಕ್ಕೆ ಬೇಕ್ರಿ ಅಲ್ಲಿ ಸ್ವಲ್ಪ ಮಿಕ್ಸ್ ಮಾಡಾಕ್ರಿ ಅದು ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಉಳ್ಳಾಗಡ್ಡಿ ಒಂದು, ಮೊಸರು ಒಂದು, ಆಮೇಲೆ ಎಣ್ಣೆ, ಮಸಾಲೆ ಕರೆಕ್ಟಾಗಿ ಇದ್ಬಿಟ್ರೆ ಬಿರಿಯಾನಿ ಸೂಪರ್ ರೀ.
ನಾನ್
ಹಾಂ, ಈಗ ಮಾಡುವಂಥ ಬಿರಿಯಾನಿ ಸೂಪರ್ ಅಂತ ನೋಡ್ರಿ ಹೇಳಕತ್ತಾಳ್ರಿ.
ಬಿರಿಯಾನಿ ಯಾರಿಗಾದ್ರು ಬೇಕು ಅಂತ ಕೇಳಿದ್ರೆ ಹೇಳ್ರಿ.
ಹೇಳ್ರಿಪ್ಪ,
ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ರಿ.
ಮಾಡಾಕತ್ತಾರಲ್ಲ ಹೇಳಿ ಏನಾದ್ರು ರೇಟ್ ಎಲ್ಲ ಹಾಕ್ಯೇನ?
ಕೇಳತ್ತಾರ 1 ಕೆಜಿ ಬಿರಿಯಾನಿಗೆ ಎಷ್ಟ್ರಿ ಅಂದ್ರೆ ಎಲ್ಲ ನಮ್ದ ಇರ್ತೈತ್ರಿ.
ಹ್ಞೂ,
ಎಲ್ಲ ನಮ್ದ ಇಟ್ಕೊಂಡು ಮಾಡೋದು ಇಟ್ಕೊಂಡು ಎಲ್ಲ ಹೇಳ್ಕೊಂಡು ರೇಟ್ ಹಾಕ್ಬಿಟ್ಟಿದೀವ್ರಿ.
ಹಾಂ, ನಮ್ದು ಮಾಡೋದು ಎಲ್ಲ ಹಿಡಿದು ನಾವು ರೇಟ್ ಹಾಕೀವ್ರಿ. ಹ್ಞೂ
ಹಂಗಾಗಂದ್ರೆ ಒಂದೊಂದಿಷ್ಟು ಡಬ್ಬಿಗನ ಒಂದು ಎರಡೆರಡು ಪೀಸಿಗೆ 180 ರೂಪಾಯಿ 200 ರೂಪಾಯಿ ತಗೋತಾರ.
ಹ್ಞೂ ಐತ್ರಿ. ನೀವು ಮನೆ ಬಂದು ನಾವು ಊಟ ಮಾಡ್ಬೋದು ರೀ,
ಅಷ್ಟು ಬಿರಿಯಾನಿಯನ್ನ ರೆಡಿ ಮಾಡಿ ಕೊಡ್ತೀವ್ರಿ ನಾವು.
ಕೊಡ್ತೀವಿ ರೀ. ನೋಡಿರಿ ನಮ್ಮ ಕೈಯೊಳಗೆ ಒಮ್ಮೆ ಟೇಸ್ಟ್ ಮಾಡಿ ನೋಡಿರಿ, ನಮಗೂ ಖುಷಿ ಆಗುತ್ತೆ, ನಿಮ್ದು ನಮಗೂ ಒಂದು ಹೆಲ್ಪ್ ಆಗತ್ತೆ ರೀ. ಭಾಳ ಹೊತ್ತಿಸ್ಬೇಡ ನೀವು ಉಳ್ಳಾಗಡ್ಡಿನ ರೀಪ, ಗೋಲ್ಡನ್ ಕಲರ್ ಅಷ್ಟ ಆಗ್ಲದ.
ಹ್ಮ್.
ಇದು ಮೆಂತ್ಯ ರೀ, ಆಮೇಲೆ ಕಡೆ ಪಾಲಕ್, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ತೆಗೆದಿದ್ದೆ ನಾನು ಒಂದಿಷ್ಟು. ಮೆಣಸಿನ್ಕಾಯಿ ಹಾಕ್ಬೇಕು, ಈಗ ಹೆಂಗೆ ಹಾಕ್ಬಿಟ್ಟಾಣೆ ರೀ ಮೆಣಸಿನ್ಕಾಯಿ ಇಡ ಎಲ್ಲ ತೊಳೆದು ಇದ್ರೊಳಗೆ ಹಾಕ್ಬೇಕು ರೀ ಈಗ.
ಅಮ್ಮಿ,
ಹಾಂ, ಇಲ್ಲಿ ನೋಡ್ರಿ ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಡ್ಬೇಕು ರೀ ಮಸಾಲೆ ಎಲ್ಲ. ನಮ್ಮ ಹುಲಿ ಬಂತ್ರಿಪ್ಪ. ಏನಂತಾರೆ ಮಾಮು?
ಆ
ಮಾಮು ಏನಂತಾರೆ ನಿಮ್ಗೆ?
ಮನ್ಯಾಗ ಹುಲಿ ಮಸ್ತ್ ಹಾಕಿ.
ನೋಡ್ರಿ ಅಲ್ಲಿ ಕೇಳ್ರಿಲ್ಲ ಹಂಗೆ ಹಂಗಂತಾರೆ ಅವ್ರು. ಏನ್ರ ನಂಗೆ ನಮ್ಮ ಮ್ಯಾಗ ಸ್ವಲ್ಪ ಸಿಟ್ಟು ಮಾಡಕತ್ರ, ಏ ಮಾಮು ಅಂತನ್ರಿ ಅವ. ಹ್ಞೂ ಮಸ್ತ್ ಹಾಕಿ ಬಿಡು ಹುಲಿ ಮನ್ಯಾಗ ಅಂತಂದ್ರಿ. Happy birthday Sultana, ಖುಷಿ ಆಕೈತಿಲ್ಲ ಇವತ್ತು?
Thank you ಮಾಮಿ. ಹಾ.
ಆ ಎಷ್ಟು ಚಂದ ಕರೆ ಹೇಳಾಕತ್ತಿಲ್ಲ ಅದನ್ನ. ಹಾಕಿ ಬರೋಬ್ಬರ ಹಾಕ. ನಾವು ಇದಕ್ಕೆ ಹೋಗ್ಬೇಕು, ಇನ್ನೂ ಕೊರಿಯರ್ ಆಫೀಸ್ಗೆ ಹೋಗ್ಬೇಕು ಪಟ್ ಪಟ್. ಅದನ್ನೆಲ್ಲ ಮಿಕ್ಸ್ ಮಾಡ. ಎಲ್ಲ ಥರದ ಸೊಪ್ಪು ಹಾಕ್ಬೇಕು ರೀ. ಸೊಪ್ಪು ಎಲ್ಲ ಥರದಂದ್ರೆ ಪಾಲಕ್ ಮತ್ತು ಮೆಂತ್ಯ ಹಾಕ್ಬೇಕು ರೀ. ಅದು ಹೆಲ್ದಿ ಅಲ್ರಿ. ಅದನ್ನೊಂದಿಷ್ಟು ಹಾಕಿ ಮಾಡಿದ್ರೆ ಟೇಸ್ಟ್ ಭಾಳ ಆಗತ್ತೆ ರೀ. ಬಿರಿಯಾನಿ ಟೇಸ್ಟ ಇದು ಚೇಂಜ್ ಆಗುತ್ತೆ, ಹಂಗಾಗತ್ತೆ ರೀ ಅದು. ಆಮೇಲೆ ಟೊಮೆಟೊ ಹಣ್ಣು ಹಾಕ್ಬೇಕು ರೀ. ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ರೀ ಟೊಮೆಟೊ ಹಣ್ಣು. ಸ್ವಲ್ಪ ಮೊಸರು ಹಾಕ್ಬೇಕು ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಮತ್ತು ಬಿರಿಯಾನಿ ಮಸಾಲ ರೀ, ಗರಂ ಮಸಾಲ, ಧನಿಯಾ ಪುಡಿ, ಬೇಕಂದ್ರೆ ಸ್ವಲ್ಪ ಇದು ಚಿಕನ್ ಮಸಾಲ ಹಾಕ್ಬೇಕು ರೀ. ಹಸೆ ಖಾರ, ಒಣ ಖಾರ, ಉಪ್ಪು, ಅರ್ಶಿನ ಪುಡಿ ಇಷ್ಟು ಹಾಕಿ ಕಲಸ್ಬೇಕು ನೋಡ್ರಿ ಇದಕ್ಕೆ.
ಬೇಕು.
ಹ್ಞೂ, ಹಾಕಿನ ಸ್ವಲ್ಪ ಹಾಕು. ಹಾಕಿಬಿಡೋದು ಅಷ್ಟು.
ಪೂರಾ.
ಹ್ಞೂ, ಹಾಕಿಬಿಡು. ಮತ್ತು ಅರ್ಜುನಂತು. ಹ್ಞೂ, ಹಾಕಿಬಿಡಿ. ಈಗ ತೊಳೆಯಕ್ಕೆ ಇಟ್ಬಿಡ ಡಬ್ಬಿ. ಹಸೆ ಖಾರ, ಒಣ ಖಾರ, ಉಪ್ಪು, ಅರ್ಶಿನ ಪುಡಿ. ಈಗ ನೆಕ್ಸ್ಟ್ ಗರಂ ಮಸಾಲ ಹಾಕಣ್ರಿ. ಒಂದು ಚಮಚ ತುಂಬಿ ಹಾಕಿಬಿಡು. ಹ್ಞೂ, ಬಿಡು, ಸಾಕು ಸಾಕು ಬಿಡು, ಸಾಕು. ಮತ್ತು ಒಣ ಮಸಾಲೆನ ಹಾಕ್ತೇವಲ್ಲ ರೀ. ಮಸಾಲೆ ಜಾಸ್ತಿ ಆದ್ರೂ ಟೇಸ್ಟ್ ಕೊಡಂಗಿಲ್ಲ ರೀ. ಮಕ್ಕಕ್ಕೆ ಹೊಡ್ದಂಗೆ ಆಕೈತೆ ರೀ ಬಿರಿಯಾನಿ ಮತ್ತೆ. ಈಗ ಅರ್ಶಿನ ಪುಡಿ ತಗೊಂಬಮ್ಮ. ಕಸೂರಿ ಮೆಂತ್ಯ ಹಾಕ್ತೀಯಾ?
ಹಾಂ.
ಹಾಕು, ಸ್ವಲ್ಪ ಹಾಕು, ಸ್ವಲ್ಪ. ಹ್ಞೂ, ಬಿಡು. ಅರ್ಶಿನ ಪುಡಿ ರೀ. ವೈಟ್ ಮಾಡ್ಬೇಕಾಯ್ತು ತಂದ್ರೆ
ಬೇಡ.
ಬೇಡ. ಹಸಿ ಖಾರ ಒಂದು ಹಾಕ್ಬಾ. ಹಸಿ ಖಾರ ಹಾಕಿದ್ರೆ ವೈಟ್ ಆಕೈತಿ. ಉಪ್ಪಿನ ಪ್ಯಾಕೆಟ್ ಹರಿದು ಹಾಕ್ಬೇಕು ಅದಕ್ಕೆ. ಅದ್ರ ಸಣ್ಣ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಾಕ್ಬೇಕು ರೀ. ಹಾಕಿವ್ರಿ ನಾವು. ಚಮಚ ತಗೋಬೇಕಿಲ್ಲ. ನಮ್ದೊಂದು ಡಬ್ಬಿ ಖಾರ ಐತ್ರಿ. ಇದು ಉಸ್ಮಶಿಲ್ ದರ್ಗದ್ದು ಅಡುಗೆ ಮಾಡಿದ ಮೇಲೆ ಉಳಿದಿರೋದು. ಹಾಕಿನ ಸ್ವಲ್ಪ ಹಾಕು. ನಮ್ಮ ಆಪ ಕೊಟ್ಟದ್ರಿ ಪರಿದಾಪ ರೀ ಖಾರ ರೀ. ಹ್ಞೂ, ಸಾಕು ಬಿಡು. ಖಾರ ಐತೇನು ಮತ್ತದು. ಸ್ವಲ್ಪ ಒಣ ಖಾರ ಒಂದು ಹಾಕ್ಬೇಕಲ್ಲ, ಹೌದಿಲ್ಲ? ಒಣ ಖಾರ ಹಾಕಬೇಕು. ಇನ್ನೂ ಅದು ಬಿರಿಯಾನಿ ಮಸಾಲ ಒಂದು ಹಾಕು. ಒಂದು ತೊಗೊಂಬಂದು ಕಟ್ ಮಾಡೋದು ಅದೆಲ್ಲ ಕುಡಿಯೋಕೆ ಕುಡಿಸ್ಬಿಟ್ರೆ ಚಂದ ಆಕೈತಿ. ನಮ್ಮ ಸುಲ್ತಾನ್ ಒಂದು ಶಾರ್ಟ್ ಬಿಡ್ಬೇಕ್ರಿಪ್ಪ. ಬಿಡು ಅಂದಾರೆ ಅವನು. ಸಂಜೆ ಮುಂದೆ ಕೇಕ್ ಅದೆಲ್ಲ ಕಟ್ ಮಾಡೋ ಮುಂದೆ ಕೇಕ್ ತೊಗೊಂಬರ್ತೀರಿ ಅವ್ಗೆ. ಪೇಸ್ಟ್ರಿ ಕೇಕ್ ರೀ. ಪೇಸ್ಟ್ರಿ ಅಂದ್ರೆ ಭಾಳ ಇಷ್ಟ ರೀ ಅವಂಗೆ. ಇದು ನೋಡಿರಿ, ಬಿರಿಯಾನಿ ಮಸಾಲ ರೀ. ಸ್ವಲ್ಪ ಮೊಸರು ಹಾಕ್ಬೇಕು ರೀ. ಚಟ್ನಿಗೆ ಬೇಕಾದ್ರೆ ಸ್ವಲ್ಪ ನೋಡಿ ಹಾಕು ಮೊಸರು.
ನೋಡಿ.
ಹ್ಞೂ, ಬಿಡು, ಸಾಕು ಬಿಡು. ಸಾಕು ತಗೋ, ಸಾಕು. ನಿಂಬೆಹಣ್ಣು ಒಂದು ಹಾಕ್ಬೇಕು ಆಮೇಲೆ ಮತ್ತೆ. ನಿನ್ನ ಫೋಟೋ ಯಾವದವ ಸುಲ್ತಾನ್ ನನ್ನ ಕಡೆ ಚಂದ ಚಂದ ಇದ್ದು ಬಿಡು ಒಂದಿಷ್ಟು.
तुझे नहीं, दूसरे पूछ रहा है।
ಮುನ್ನಾಗ ಬಿಡ ಹೇಳಾಕತ್ತಾನವ. ಹೌದು. ಈಗ ಇವು ರೀ ಕರ್ದದ್ದು ಉಳ್ಳಾಗಡ್ಡಿ ರೀ. ಸಾಕು ಬಿಡ, ಸಾಕು ಬಿಡು. ಗ್ರೇವಿ ಒಳಗೆ ಹಾಕೊಂತೇವನ್ನ.
ಇದ್ರೊಳಗೆ ಸ್ವಲ್ಪ ಹಾಕೊಂತ ತಡಿ.
ಅಲ್ಲಿ ಹಾಕಿದೆಲ್ಲಮ್ಮ, ಸ್ವಲ್ಪ ಹಾಕಿ ಸ್ವಲ್ಪ ಹಂಗಾದ್ರೆ. ಆಮೇಲೆ ಇದು ಡೆಕೋರೇಟಿಗೆ ಒಂದಿಷ್ಟು ಬೇಕವು.
ಒಣ ಖಾರ.
ಈಗ ಒಣ ಖಾರ ಮತ್ತೇನ್ವ ಧನಿಯಾ ಪುಡಿ ಇದ್ದಿದ್ದಿಲ್ಲ ತಡಿ, ಅದು ತರ್ಸಕ್ಕೆ ಕಳ್ಸೀನಿ.
ಒಣ ಖಾರ, ಧನಿಯಾ ಪುಡಿ.
ಒಣ ಖಾರ ಒಂದು ಆಗ್ಬಿಟ್ಟೈತ್ರಿಪ್ಪ ನಮ್ದು. ಒಣ ಖಾರ ಆಗೈತೆ. ಅವ್ರು ಭಯ ಪುನರ್ ಹಚ್ಬೇಕಾಯ್ತವ, ಏನು ನಾಕತ್ತಾರ ಅವರು.
ಫೋನ್ ಎತ್ತವಲ್ರು.
ಹೌದು, ನಮ್ಮ ಖಾರ ಕೊಡೋರು ಎತ್ತವಲ್ರಿಪ್ಪ. ಈಗ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೋಣ್ರಿ. ಹಾಕಿನ ಸ್ವಲ್ಪ ಹಾಕ.
ಮಸಾಲೆ ಕಡಿಮೆ ಹಾಕ್ರಿ.
ಹ್ಞೂ, ಬಿಡು ಸಾಕು. ಗ್ರೇವಿ ಭಾಳ ಆಗ್ಬಿಡತ್ರಿ ಅದು.
ಬಾಸ್ಮತಿ ತಗೊಂಡ್ರಿ, ಬಾಸ್ಮತಿ ಮಸ್ತ್ ಆಕೈತಿ.
ಬಾಸ್ಮತಿ ಅಕ್ಕಿ ದಾದಿ ಉಣ್ಣಂಗಿಲ್ಲ ಬಿಡು ಇವ.
ಒಂದ್ ಸ್ವಲ್ಪ ಹಾಕಿದ್ರೆ ಹೌದು ಇಲ್ಲ ಅನ್ನಷ್ಟು.
ಹ್ಞೂ, ಉಣ್ಣಂಗಿಲ್ಲ ಬಿಡ. ಉಂಡ್ರ ಚಲೋ, ಹೌದಿಲ್ಲ? ಉಣ್ಲ ಅಂತಂದ್ರೆ ಏನು ಮಾಡೋದು?
ಇವಾಗ ಏನು ಹಾಕಿದೆ ಅರ್ಷ?
ಚಿಕನ್ ಮಸಾಲೆ.
ಚಿಕನ್ ಮಸಾಲ.
ಹಾಂ.
ಮತ್ತೇನು ಅರ್ಷ?
Black pepper.
Pepper powder. Next ಉಪ್ಪು. ಚಿಂಟು ಏ, ರುಚಿಗೆ ಎಷ್ಟು ಬೇಕಾಕೈತೆ ನೋಡ್ರಿ, ಅಷ್ಟು ಉಪ್ಪು ಹಾಕೊಳ್ಳೋದು. ಉಪ್ಪು ರೀ ಇವಾಗ. ನೆಕ್ಸ್ಟ್ ಅರ್ಷ, ಒಣ ಖಾರ.
ಹಾಂ.
ಇವಾಗ ಒಣ ಖಾರ ಪುಡಿ ಅದೆಲ್ಲ ಹಾಕಿ ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಚಿಕನ್ ಮಸಾಲೆದೆಲ್ಲ ಒಂದಾಗ್ಬೇಕು ಆ ರೀತಿ.
ನಾವು ಇದಕ್ಕೆ ಹೋಗ್ಬೇಕ್ರಿ ಕೊರಿಯರ್ ಆಫೀಸ್ಗೆ. ನೀವೇ ಹೊಂಟಿದ್ರಪ್ಪ? ಮಾಮು ಕೂಡ ಹೊಂಟಿದ್ದೇನ? ಮಾಮು ಎಲ್ಲ ಹೊಂಟಾರ ಟೈಮ್ ಪಾಸ್ ಮಾಡಾಕ ಕೆರಿಗೆ. ಅಲ್ಲೇ ಹಂಗಿಟ್ಬಿಟ್ರೆ ಅದು ಕೊರಿಯರ್ ಆಫೀಸ್ ಒಳಗೆ ಬರ್ತೀವಿ ನಾವು. ಬ್ಯಾಗ್ ಅವ್ರ ಕೈಯಾಗ ಕೊಟ್ಟು ಕಳ್ಸಿದ್ರಿ ನಾವು. ಏ ಬೇಡ ಮಾ, ಕುಂದ್ರ ಸುಮ್ಮ ಬಂದ್ವಿ.
ದರಾಜ ಚಿಕನ್ ಕಡ್ರಕ್ಕ.
ಚಿಕನ್ ಮಾತು ಬೇಕ. ಅಲ್ಲೇ ಒಳಗಿಟ್ಟು ಬಂದು ಹೊರಗೆ ಕೂತ್ಕೊಂಡ್ ಮಾಡ್ರಿ ಆಕಿ. ಹೋಗಿ ಬಂದಿರಿ ನಾವು. ಹೋಗಿ ಅಂತಂದ್ರೆ ಯಾಕೋ ಇದು ಅದಂಗೆ ಆಕೈತ್ರಿಪ್ಪ, ಸುಸ್ತು ಆಗ್ಬಿಡ್ತಿ. ORS ತರಿಸಿದ್ದೀನಿ, ನಿನ್ನೊಂದು ಕುಡಿದ್ರಿ, ಈಗ ಒಂದು ಕುಡಿದೆ ಕುತ್ಕೊಂಡ್ರಿ. ಈಗ ಅರ್ಶಿಯ ಬಾ ಅನ್ನಕತ್ತೀನಿ ಬಾಮ್ಮ.
ಹಾಂ.
ಚಿಕನ್ ಎಲ್ಲ ಮಸ್ತ್ ಇದ್ರೊಳಗೆ ನೆಂದ್ಬಿಟ್ಟಿರ್ಬೇಕ್ರಿಪ್ಪ ಅದು ಮಸಾಲೆ ಒಳಗೆ. ನಾ ಮಾಡ್ಲೇನ ಇಲ್ಲ ಬರಬರ?
ಮಾಡ್ತೀನಿ ತಡಿ.
ಮತ್ತು ಬಾ. ಆಕಿನೆಲ್ಲ ಕಸ ಹೊಡೆದು ಅಷ್ಟು ಬಾಂಡೆ ಎಲ್ಲ ಹೊರಗೆ ಹಾಕಿಟ್ಟು ಅವ್ರ ಅಕ್ಕಗ್ರಿ ಕುತ್ಕೊಂಡಾಡ್ರಿ. ದೇವ್ರ ದೀಪ ಹಚ್ಚಿದೇನಮ್ಮ?
ಇಲ್ಲ.
ಹಚ್ಚಿಲ್ಲನ್ನ? ಆಪ ಹೇಳ್ತೀನಿ ತಡಿ. ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೈತ್ರಿ. ಅದು ಉಳ್ಳಾಗಡ್ಡಿ ಕರಿದ ಎಣ್ಣೆ ಇತ್ತಲ್ರಿ, ಅದನ್ನ ಹಾಕೈತಿ. ಈಗ ಚಿಕನ್ ಹಾಕೊಂಬಿಡು. ಚಿಕನ್ ನೋಡ್ರಿ ಮಸ್ತ್ ಆಗೈತೆ ನೋಡ್ರಿ. ಇಷ್ಟೊತ್ತನ ನೆನೆ ಇಟ್ಬಿಟ್ರಂಕರ ಭಾರಿ ಆಗತ್ತೆ ರೀ. ಟೈಮ್ ಇತ್ತಂತೆ ಅಂದ್ರೆ, ಟೈಮ್ ಇತ್ತಂದ್ರೆ ನಾವು ಇದಕ್ಕೆ ಹೋಗಿದ್ವಲ್ರಿ, ಹಾಗಾಗಿ ಆಕಿ ನೆನೆ ಇಟ್ಬಿಟ್ಟಲ್ರಿ. ಕಾದೈತಿ ಎಣ್ಣೆ.
ಹ್ಞೂ.
ಹ್ಞೂ, ಅದು ಆಮೆ ಕಡೆ ಹಾಕೋಬೇಕ್ರಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಮೊದ್ಲ ರೆಡ್ ಕಲರ್ ಆಗಿರ್ತಾವಲ್ರಿ ಅವು, ಮತ್ತೆ ಹೊತ್ತಿ ಬಿಡ್ತಾವ್ರಿ ಅವು. ನಮ್ಮ ಮಾರಿ ಪಿನ್ ತೊಗೊಂಡ್ ನೋಡ್ರಿ. ಏನು ಇವು ಪಕೋಡ?
ಹಾಂ, ಲಡ್ಡು.
ಏನಿವು?
ಪಕೋಡ ಅಂತ.
ಮತ್ತೇನೋ ಅಂತಾರಲ್ಲ ಹ್ಞೂ, ಕೋಡ್ಬಳಿಗೆ.
ಕೋಡ್ಬಳಗಿ.
ಉಪ್ಪು ಕರೆಕ್ಟ್ ಹಾಕಿಲ್ಲ.
ಈಗ ಹಾಕಿದ್ರೆ ಹಾಕಿತ್ತು, ನೀನು ಉಪ್ಪು ಅಂದ್ ಹಾಕಿ.
ಹ್ಞೂ, ಏನಾತ?
ಉಪ್ಪು ಉಪ್ಪು ಅನ್ನಕ್ಕೆ ಕುಂದ್ಬಿಟ್ಟೆ ಅಲ್ಲ.
ಹ್ಞೂ, ಮತ್ತು ಉಪ್ಪು ಕರೆಕ್ಟ್ ಆಗ್ಬೇಕು ಅದಕ್ಕೆ.
ಹ್ಞೂ.
ಸಪ್ಪ ಸಪ್ಪ ಆದ್ರೆ ಚಲೋ ಆಗಲ್ಲ, ಇದಾದ್ರೂ ಚಲೋ ಆಗಂಗಿಲ್ಲ.
ಆಮೇಲೆ ಹಾಕಕ್ ಬರಲ್ಲೇನ?
ಅದೇ ನಿನಗೆ ಎಷ್ಟು ಹೇಳ್ತ ಅಷ್ಟು ಮಾಡಿ ಕೆಲಸ ಸಾಕು.
ನಿನ್ಗೆ ಎಷ್ಟಾಗತ್ತವ ಮುಚ್ಚ.
ಈಗ ಚಿಕನ್ ಹಾಕಿದ್ಮೇಲೆ ಉಳ್ಳಾಗಡ್ಡಿ ಹಾಕೋಬೇಕ್ರಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಚಿಕನ್ ಕುದಿಲ್ರಿ ಅದು. ಇಲ್ಲಿ ಇದು ಅನ್ನ ಇಡ್ಬೇಕಲ್ರಿ ಅನ್ನಕ್ಕೆ, ಹಾಗಾಗಿ ಅಲ್ಲೆಲ್ಲ ಹಾಕ್ಯಂದಾಡ್ರಿ ಅರ್ಶಿಯ ರೀ, ಲವಂಗ, ಏಲಕ್ಕಾಯಿ, ಪಲಾವ್ ಎಲೆ, ಚಕ್ಕಿರಿ, ಆಮ್ಯಾಗ ನಿಂಬೆಹಣ್ಣು ಹಿಂಡ್ಬೇಕ್ರಿ.
ಉಪ್ಪು ಹಾಕ್ ಸ್ವಲ್ಪ.
ಉಪ್ಪು ಹಾಕಿಲ್ಲ ನೀನು?
ಹ್ಞೂ.
ನೋಡ್ರಿ ಗ್ರೇವಿ ಹೆಂಗಾತ್ರಿ, ಮಸ್ತ್ ಆತ್ರಿಪ್ಪ ಗ್ರೇವಿ. ಒಂದು ದೀಡ್ ಕಲ್ಪ ತೊಗೊಂಡೀನಿ ರೀ ಅಕ್ಕಿ ನಾನು. ಇನ್ನೂ ಭಾಳನ ಆಕತ್ತೇನು ರೀ ಗ್ರೇವಿ. ಅಷ್ಟೆಲ್ಲ ಹಾಕಿಬಿಡ್ನಂದ್ರೆ ಇಷ್ಟು ಗ್ರೇವಿ ಆಗ್ಬಿಡತ್ರಿ ಅದು. ಇಲ್ಲಿ ನೋಡ್ರಿ ಅನ್ನ ನಮ್ದು 50% ಕುದಿಸ್ಬೇಕಲ್ರಿ, ಕುದಿಸಿದೀರಿ ಅದನ್ನು. ಈಗ ಅರ್ಶಿಯ ಇದು ನೀರು ಬಸ್ಯಾಕತ್ತಾಡ್ರಿ. ಗಾವಕತ್ತಿಲ್ಲ, ಬಸಿಲ್ಲ ನಾನು.
ಬಸಿ.
ಹ್ಞೂ ಹೇಳಿ ನೋಡ್ರಿ ಆಗೈತೆ.
ಆತು ಆತ್ ಅದ ಬಿಡು. ಹಾಂ.
ತಡಿ, ಅನ್ನ ಉದ್ರ ಭಾಳ ಇತ್ತಂದ್ರೆ ಒಂದು ನೀರಿದ್ರೆ ಏನಾಗಂಗಿಲ್ಲ, ಮೆತ್ತಗಾಗ್ಬಿಡುತ್ತೆ ಅನ್ನ. ಅನ್ನ ಸ್ವಲ್ಪ ಗಂಡು ಐತಿ, ನೀರು ಬಸಿಬೇಕು, ಅಳತೈತಿ ಅದು. ಗ್ರೇವಿದು ಇದಾಕೈತಲ್ಲ, ಮತ್ತೆ ಅದು ಮಿಜ್ಜಿ ಆಗ್ಬಿಡೈತಿ, ಹೌದಿಲ್ಲ?
ಹ್ಞೂ.
ಚಿಕನ್ ಗ್ರೇವಿನ ಆಗಿರುತ್ತೆ ಅದು ಇದು ಅಂದ್ರೆ ಮತ್ತೆ ನೀರು ಬೇಡ, ಅಷ್ಟು ಬಸಿಬೇಕು ಅದನ್ನ. ನಿನಗೆ ಗಾವಿಲ್ಲ ಅಂತ ಹೇಳಿದ್ರೆ ನಾನು ಬಸಿತೀನಿ. ಅಷ್ಟು ನೀರು ಬಸ್ದ್ಬಿಡು.
ಇಲ್ಲ, ನೀರು ಆಗಿತ್ತು ಪೂರ್ತಿ.
ಐತಿಮ್ಮ, ಇದ್ರ ಮ್ಯಾಗ ಹಿಂಗಿಡು, ಇಲ್ಲಿ ಇದ್ರ ಮ್ಯಾಗ ಅದನ್ನ ಡಬ್ರಿ ಇಡು. ಹ್ಞೂ, ಹಂಗಿಡು, ಅಷ್ಟು ನೀರನ್ನು ಬೀಳುತ್ತವೆ.
ಕಳ್ಳೆ ಸಸ್. ಹಾಗೆ ಇಟ್ಕೋ.
ಇಲ್ಲಿಗನ್ನ ಅಳ್ಳಿ ಬಿಡೋದ್ರಿ ಈಗ. ಅದು ಕರ್ದದ್ದು ಎಣ್ಣೆ ಅಂತಿನ ಸ್ವಲ್ಪ ಒಂದು ಸಾಕು ಬಿಡು. ಈಗ ಗ್ರೇವಿ ಹಾಕೋಬೇಕ್ರಿ ಕೆಳಗೆ.
ಸ್ವಲ್ಪ ತೆಗೆದು ಇಡ್ಲ?
ಹ್ಞೂ, ಒಂದು ಸ್ವಲ್ಪ ಇಡ ಮತ್ತೆ ತೆಗೆದು. ಈಗ ಹಾಕಿ ಹಾಕಿ ಈಗ ಅದ್ರಾಗ ಬಿಡೋಣ ತಗೋ. ನಮ್ಮ ಅಮ್ಮಾಗ್ರಿ ಮತ್ತೆ ಇದು ಬೇಡ ಅಂತಂದ್ರೆ ವೈಟ್ ರೈಸ್ ಐತ್ರಿ, ಹಾಕೊಂಡ್ರೆ ಉಣ್ತಾರೆ ಉಣ್ತಾರೆ. ಬಿರಿಯಾನಿನೂ ಈಗ ಉಣಾಕತ್ತಾರೆ, ಚಲೋ ಆಗಾಕೈತಲ್ರಿ. ಘಮ ಘಮ ಅಂಥೇಳಿ ಪರಿಮಳ ಬರಾಕತೈತ್ರಿ ಬಿರಿಯಾನಿ ಒಳಗಿಂತ, ಬರೀ ಗ್ರೇವಿ ಒಳಗಿಂದನ. ಹ್ಞೂ, ಸಾಕು ತಗೊಂಬ ಕೆಳಗೆ. ತಳ ಹಿಡಿತಂದ್ರೆ ಮತ್ತೆ ಇದಾಕೈತಿ ಅದು.
ಸ್ಲೋ ಇಡಂತೂ ಜೋರಾಗಿ ಇಡ್ಬೇಕು.
ಹ್ಞೂ, ಈಗ ಅನ್ನ ಹಾಕಿಬಿಡು. ಅರ್ಧ ಅನ್ನ ಹಾಕೋಬೇಕ್ರಿ, ಅರ್ಧ ಅನ್ನ ಅದ್ರ ಮೇಲೆ ಹಾಕ್ಬೇಕು. 2 ಲೇಯರ್ ಬಿರಿಯಾನಿ ರೀ. ಹಿಡಿಲ್ಲ ನಾನು ಸುರಿತು ನಡಿ. ಈಗ ಸ್ವಲ್ಪ ಡೆಕೋರೇಟ್ ಮಾಡಿಬಿಟ್ರೆ ಮುಗೀತ್ರಿ.
ನಮ್ಮ ಆಸಿಫ್ಗೆ ಹಗರ್ಕ ಬಿರಿಯಾನಿ ಉಣ್ಣೋದು ಕಲ್ಸಕತ್ತೀವಿ. ಅನ್ನ ಅಷ್ಟ ಉಣ್ತಾನೆ ರೀ, ಅದ್ರೊಳಗಿನ ಚಿಕನ್ ತಿನ್ನಲ್ಲ ರೀ. ಈ ಟೇಸ್ಟ್ ಆಗಿರ್ತೈತಿಪ್ಪ ಉಣ್ಬೇಕು ಅಂತೇಳಿ ಅಂದ ಉಣ್ಣಾಕುಂತಾನೆ. ಹೌದಿಲ್ಲ ಸಿಪ? ರೈಸ್ ಅಷ್ಟು ಉಣ್ಣಾಕತ್ತಾನ ರೀ. ಫುಡ್ ಕಲರ್ ಹಾಕ್ತೀಯಾ?
ಸ್ವಲ್ಪ ಹಾಕ್ರಿ.
ಸ್ವಲ್ಪ ಸ್ವಲ್ಪ ಹಾಕ್ಬೇಡ ಅಂದ್ರೆ ಕೇಳವಲ್ರಿ ಪೈಕಿ. ಎಲ್ಲರೂ ಕಮೆಂಟ್ ಮಾಡ್ತಾರೆ ಹಾಕಬೇಡ್ರಿ ಹಾಕಬೇಡ್ರಿ ಅಂತಂದು. ಅಯ್ಯೋ ನಮ್ಮ ಮಾರಿಪ್ಪ ಬಾಂಡೆ ಇಟ್ಟು ಹೋದ್ಲು, ನೀರು ಬರಾಕತ್ತು. ಹಾಂ, ಹಳ್ಳಿ ಬಿಟ್ಬಿಡುವ. ಹ್ಞೂ, ಅಯ್ಯೋ ಅಲ್ಲಿ ಅನ್ನಾರ ಮುಚ್ಚು, ದೊಡ್ಡ ಪರಾತರ ಅಲ್ಲಿಡು ಹೇಳ ಮ್ಯಾಗ ಮೊದಲ ಇಟ್ಟು ಅಲ್ಲೇ ಮುಚ್ಚಿಬಿಡು. ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿಪ್ಪ ನನಗೆ ರೀ. ಯಾಕಂತ ಹೇಳಿದ್ರೆ ಬಿರಿಯಾನಿ ಮಾಡಿವಿ ಅಂತಂದಲ್ಲ ರೀ, ಇವತ್ತು ನಮ್ಗೆ ಮತ್ತೊಂದು ದೊಡ್ಡ ಆರ್ಡರ್ ಸಿಕ್ತ್ರಿ ನನಗೆ. ಎಷ್ಟು ಖುಷಿ ಆಗೈತೆ ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ಐತಲ್ರಿ, ಅದು ಭಾಳ ಅಂದ್ರೆ ಭಾಳ ರೀ, ನೀವು ಅಷ್ಟು ಇದಾಗೈತ್ರಿ ನನಗೆ. ಇವತ್ತು ಎಷ್ಟನೇ ತಾರೀಕಿಗೆ ಮತ್ತೆ? 24 ತಾರೀಕಿಗೆ.
24ನೇ ತಾರೀಕಿಗೆ.
24ನೇ ತಾರೀಕಿಗೆ 10:30 ಗಂಟೆ ಅಂದ್ರೆ ಬೆಳಿಗ್ಗೆ 10:30ಗೆ ಅಂತ ಹೇಳಿದ್ರೆ ನಾವು ಒಂದು 50 ಜನಕ್ಕೆ ನಾವು ಅಡುಗೆ ರೆಡಿ ಮಾಡ್ಬೇಕಾಗೈತ್ರಿ.
ಹ್ಞೂ.
ಪಾಪ ಅವ್ರು ಇನ್ನೂ 15 ದಿನ ಐತ್ರಿ. ಇವಾಗ ಹೇಳಿದ್ರು ಅವರು ನನಗೆ 10:30ಗೆ ಅಂತ ಹೇಳಿದ್ರೆ ನನಗೆ ಮಾಡ್ಬೇಕು ನೋಡ್ರಿ ಅಂದ್ರು. ಅಂತ ಹೇಳಿದೆ, ನಿಮ್ಮ ಫೋನ್ಪೇ ನಂಬರ್ ಕೊಡ್ರಿ, ಎಲ್ಲ ಕೊಡ್ರಿ ಅಂತ ಹೇಳಿದ್ರಿ. ನಮ್ಮ ಆರಿಫನ ಆಲ್ರೆಡಿ ಹಾಕಿಬಿಟ್ರಿ ಅವ್ರಿಗೆ ಫೋನ್ಪೇ ನಂಬರ್ನ ರೀ. ಅನ್ನ ಮತ್ತು ದಾಲ್ಚರಿ ತರಕಾರಿ ಪಲ್ಯನ ಅಂತ್ರಿ ಅವ್ರಿಗೊಂದು ರೀ. ಅದೆಷ್ಟು ಮಾಡ್ಬೇಕಂತ್ರಿ. ಮತ್ತು ಯಾರಿಗ್ರಿ ಅದು ವೃದ್ಧಾಶ್ರಮಕ್ಕೆ ಕೊಡಕಂತ್ರಿ. ಎಲ್ಲಿಗಪ್ಪ ಅದು ಊಟ ಅಂತ ಹೇಳಿದ್ರೆ ಅದು ವೃದ್ಧಾಶ್ರಮಕ್ಕಂತ್ರಿ. ನಮಗೂ ಒಂದು ಪುಣ್ಯದ ಕೆಲಸ ಅಲ್ಲ ರೀ, ಹೌದಿಲ್ರಿ? ನಾವು ಅದನ್ನ ಬೇಡ್ಲಾರ್ದ ನಮ್ಗೆ ಬಂದಂಥ ಭಾಗ್ಯ ಅನ್ಕೊಳ್ತೀನಿ ರೀ ನಾನು. ನಮ್ಮದು ಒಂದು ಪುಣ್ಯ ಕೆಲಸ ಅದ ಅವ್ರಿಗೆ ಅಡುಗೆ ಮಾಡಿಕೊಡೋ ಅಂಥದ್ದು. ನಾನು ಅನ್ಕೊಂಡಿದ್ರಿ ಹಂಗೆ, ನಂದು ಒಂದು ಪುಣ್ಯ ಕೆಲಸ ಆಯ್ತು ಬಿಡು ಅದ್ರೊಳಗೆ ಅಂತಂದು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಸಹಕಾರ ಹಿಂಗೆ ಇರಲಿ ಅಂತ ಅಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಇದು ಇನ್ಸ್ಟಾಗ್ರಾಮ್ಲಿಂತ ನಮ್ಗೆ ಆರ್ಡ್ರ್ ಬಂದಿದ್ರಿ, ಇನ್ಸ್ಟಾಗ್ರಾಮ್ಲಿಂತನ ಬಂದೈತ್ರಿ. ನಿನ್ನೆ ಮಾಡಿದ್ದಾದ್ರೆ ಇನ್ಸ್ಟಾಗ್ರಾಮ್ಲಿಂತನ ಬಂದೈತ್ರಿ ನಮ್ಗೆ. ಇದು ಆದ್ರೆ ಈಗ ಇನ್ಸ್ಟಾಗ್ರಾಮ್ಲಿಂತನ ಬಂದೈತ್ರಿ. 50 ಜನಕ್ಕೆ ಅಡುಗೆ ಮಾಡಿಕೊಡೋದು ಅಂತ ಹೇಳಿದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ ಇವತ್ತು.
ಇವಾಗ ಇಲ್ಲೇ ಕೇಕ್ ತೊಗೊಂಬಂದಾರೆ, ಕೇಕ್ ಇಟ್ಟಿದ್ದೀವಿ ಇಲ್ಲಿ. ಆಮೇಲೆ ಇದು ಹಾಲು ಹೊಡೆದು ಬಿಟ್ಟೈತ್ರಿ ಇವತ್ತು ಬೆಳಗ್ಗೆ, ಹಾಗಾಗಿ ಫ್ರಿಜ್ ಒಳಗೆ ಇಟ್ಟೇನದು.
ಇಲ್ಲಿ ನೋಡ್ರಿ, ಇವಾಗ ಹೊಗೆ ಬರ್ತಿರ್ಬೇಕ್ರಿ ಇದ್ರೊಳಗಿಂತ. ಅವಾಗ ನಾವು ಗ್ಯಾಸ್ ಆಫ್ ಮಾಡ್ಬೇಕ್ರಿ. ಮತ್ತು ಆಫ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬೇಕ್ರಿ. ಆಮೇಲೆ ಅದನ್ನ ಇದು ಡಕ್ಕನ್ ತೆಗಿಬೇಕು, ಮುಚ್ಚಿದ್ದು ಮುಚ್ಚಳ ರೀ. ತೆಗೆದು ಹಿಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ನಮ್ದು ಇದು ಒಂದೂವರೆ ಕಲ್ಪ ನೋಡ್ರಿ, ಒಂದೂವರೆ ಕಲ್ಪ ಹಾಕಿದ್ರಿ. ಇದು 1 kg chicken ರೀ.
ಮಜೆ ಸ್ವಲ್ಪ.
ಇಲ್ಲಿ ನೋಡ್ರಿಪ್ಪ, ಸುಲ್ತಾನ್ ಕೇಕ್ ಹೆಂಗೈತಿ, ಮಸ್ತ್ ಐತ್ರಿ ಕೇಕ್.
ನನಗೆ.
ಹೋಗ್ಬಿಟ್ಟದ ಎಲ್ಲೇ ಎಲ್ಲಿ ಹೋಗಿಪ್ಪ ಅಂತಂದ್ರೆ ಅವ್ರ ಪಪ್ಪಾಜಿ ಕರ್ಕೊಂಬರಕ್ಕೆ ಹೋಗ್ಯಾನ್ರಿ ಅವ. ಮತ್ತು ಅದಕ್ಕೆ ಅವ್ರಿಗೂ ಕರ್ಕೊಂಬರ್ಪಾಕಿ ಭಾಳ ಜೀವ ಅದಾನ್ರಿ ಅವ್ರ ಪಪ್ಪ ಅಂದ್ರೆ ಅವ್ನಿಗೆ ಏನು ಬಿಡ್ರಿ.
ಅವ್ರ ಪಪ್ಪ ಮ್ಯಾಗ ಭಾಳ ಜೀವ ಅದ ನಾವು.
ಸುಲ್ತಾನ ಬರ್ತಡೇ ಮಾಡ್ಕೊಳಕತ್ತಿಪ್ಪ. ದಾದಿಮ್ಮ ಬಂದ್ರ ಚಲೋ ಆತು ಬಿಡು. ಈ ಸುಲ್ತಾನ್ ಕೇಕ್ ಕಟ್ ಮಾಡೋದ್ರಿ. ಸುಲ್ತಾನ್ ಖುಷಿ ಒಳಗೆ ನಾವು ಖುಷಿ ಪಡ್ತೀವ್ರಿಪ್ಪ. ಹೇಳಿದ್ನಲ್ರಿ ನಮ್ಮ ಮನೆಯವರು ಹುಲಿ ಸಾಕ್ಯಾನ ಹುಲಿ ಸಾಕ್ಯಾನ ಅಂತಾರೆ ಅವಂಗ.
ಗರಂ. ಅದ ಕರಾದ ಅಲ್ಲಿ.
ಕರೆಕತ್ರ
ಓ
ಬರ್ರಿ, ನಿಮ್ಮ ಹುಲಿ ಕೇಕ್ ಕಟ್ ಮಾಡೋದು ಬರ್ರಿ ಈಗ ಬರ್ರಿ ಮತ್ರಿ.
ಶುರು ಮಾಡ್ರಿ ನೀವು. ಮಾಡತ್ತಿಲ್ಲ. 3 2
ನಡಿ ಯಾರಿಪ್ಪ ಬರ್ರಿ.
ಪಪ್ಪಾಜಿ
ಯಾವ ಪಾಯ್ ಏ ಬರ್ರಿ.
ದಾದಿಮ್ಮ ಬಂತ, ದಾದಿಮ್ಮ ಸುಲ್ತಾನ್ ದಾದಿಮ್ಮ ಬಂತಡಿ.
ಅಯ್ಯ ಹಚ್ಚಲ ಹಚ್ಚ.
आई वो लगा।
To you, happy birthday to you Sultan, happy birthday to you.
Happy birthday Sultan. ಚಪ್ಪಲಿ ಮಾರೋ ಚಪ್ಪಲಿ ಮಾರೋ.
ಹಲೋ, ಹಾಂ ಹೇಳ್ರಿ.
ಅರ್ಷಿಯಾ ಸುಮ್ಮನೆ ನಿಂದಿರ್ಬೇಕು.
ತಡ್ರಿಪ್ಪ.
ನಾವು ತಿನ್ನಿಸ್ಬೇಕು ಸುಲ್ತಾನ.
ಬಾ ಖಲಾನ.
ಅಲ್ಲಿ ಮೊದ್ಲ ಬರ್ತಡೇ ಇದ್ದಾರ ಅಂದ್ಬಿಟ್ಟು ಅವರಪ್ಪ ತಿನ್ನಿಸ್ಬೇಕಂತ್ರಿ.
ಬರ್ರಿ ಈ ಕಡೆ.
ಮಜಾ ಆತತಿ ಅರ್ಷಿ ಅದದಿ.
Happy birthday Sultana, God bless you.
ಬರ ಪ್ಲೇಸ್ ಅಂದ್ರೆ.
ಬಂದಿಯ ನೀನು?
ವೈನಿ.
ಬರ್ರಿ ಬಜಾನ್ ಸುಲ್ತಾನ್ ತಿನ್ನಿಸ್ರಿ.
ನೋಡ್ರಿ.
ಏ ಪಪ್ಪಾಗಾರ ಕೊಡ್, ನೀನು ಕೊಡು.
ಬೇಡ ಬೇಡ ಬೇಡ, ನಾವಲ್ರಿ.
ಏ ದಾದಿ.
ಬಿರಿಯಾನಿ ಮಮ್ಮಿ.
ಹಾ, ಬಿರಿಯಾನಿ ಊಟ ಈಗ.
ಹೆಂಗಾಗಿ ಸುಲ್ತಾನ?
ಕಲರ್ಸ್ ಕಂಡ ಹಚ್ಚ.
ಹೋರಿ
ಶ್ಯಾಮದ.
ಕಲರ್ಸ್ ಕನ್ನಡ.
ಕಲರ್ಸ್ ಕನ್ನಡ ಹಚ್ಬೇಕಂತ ನೋಡ್ರಿ.
ಇವಾಗ ಇಲ್ಲಿ ಬಿರಿಯಾನಿ ತಿನ್ನತ್ತೀವಿ ನೋಡ್ರಿಪ್ಪ, ಮಸ್ತಾಗೈತಿ ಬಿರಿಯಾನಿ.
ನಮ್ಮನ್ನ ಈಗ ಬಂದರಿ. ಎಲ್ಲಿ ಹೋಗಿದ್ದಿ? ಕೇಕ್ ಕಟ್ ಮುಂದೆ ಇಷ್ಟ ಅದನ್ನ ಕುಂತ್ ಕುಂತ ಹೋದಿ.
ಎಲ್ಲ ಹೊರಗಿದ್ದೆ ಒಂದ್ ಸ್ವಲ್ಪ ಕೆಲಸ.
ಹೌದನ? ಚಲೋ ಆತ್ ಬಿಡಪ್ಪ, ಊಟ ಮಾಡು. ಆರಿಪ್ಪ, ನಮ್ದು ಎಲ್ಲಾರ್ದು ಊಟ ಆತ್ರಿ. ಹುಡುಗರು ಹೋದ್ರಿ ಅವರು, ನಮ್ಮ ಸುಲ್ತಾನ ಮುನ್ನ ಅವ್ರ ಪಪ್ಪ ಹೋದ್ರಿ. ಆರಿಫ, ಹೆಂಗೈತಿ ಬಿರಿಯಾನಿ? ಮಸ್ತ್ ಐತಲ್ಲ?
ಸೂಪರ್.
ಸೂಪರ್ ಆಗೈತ್ರಿಪ್ಪ. ಅದನ್ನು ನೋಡಿ ನೋಡಿ ನನ್ನ ಅಡುಗೆ ಮಾಡೋದ್ರೊಳಗೆ ಭಾಳ ಟ್ಯಾಲೆಂಟ್ ರೀ. ನಾನು ಅಡುಗೆ ಮಾಡೋದು ಅಂತ ಹೇಳಿದ್ರೆ ಯಾವಾಗಿದ್ದನ ಅದು ನಂಗೆ ಭಾಳ ಇಷ್ಟ ರೀ. ಅದೇ ನನ್ನ ಕೈ ಹಿಡಿತೈತಿ ಅಂತ ಅನ್ನೋದು ನಾನು ಅನ್ಕೊಂಡಿದ್ದೇ ಇಲ್ಲ ರೀ. ಇವತ್ತು ನೋಡ್ರಿ ಮತ್ತೊಂದು ಆರ್ಡ್ರ್ ಬಂತು ಅಂತ ಹೇಳಿದ್ರಿ, ಭಾಳ ಖುಷಿ ಆಯ್ತು. ಮತ್ತು ಇನ್ನೊಂದು, ಅದಕ್ಕೆ ನಾನು ದುಡ್ಡಂತೂ ಜಾಸ್ತಿ ಇದು ಮಾಡಲಿಲ್ಲ ರೀ. ಯಾಕಂದರೆ ವೃದ್ಧಾಶ್ರಮಕ್ಕೆ ಕೊಡೋದಂತ ನೋಡ್ರಿ ಅದು. ಅವರು ಕೊಡಾಕತ್ತಿರೋರು ಒಂದು ಪುಣ್ಯದವ್ರು ರೀ. ನಮ್ಗೆ ಅದು ಮಾಡೋಂಥದ್ದು ಭಾಗ್ಯ ಸಿಕ್ತಲ್ರಿ. ನಾನು ಒಂದು ಪುಣ್ಯದಕ್ಕಿನ ಅಂತೀನಿ ರೀ ಅದನ್ನ ಮಾಡಿಕೊಡ್ಬೇಕಾದ್ರೆ ಅಂಥವ್ರಿಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಮೇಡಮ್ಮ ನಿಮ್ದಿದ್ದ. Thank you so much ರೀ ನಿಮ್ದಿದ್ದ ನನಗೆ.
ಒಂದು ಪುಣ್ಯದ ಕೆಲಸ ಮಾಡುವಂಥ ಇದು ಸಿಕ್ತು, ಟೈಮ್ ಸಿಕ್ತು ಅಂತಾರಲ್ರಿ, ಟೈಮ್ ಬಂತು ಅಂತಾರಲ್ರಿ. ಹಾಗಾಗಿ ಮೇಡಮ್ಮ ನಿಮ್ಗೆ ಇನ್ನೊಂದು ಸಲ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, thank you ರೀ, thank you so much ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.